ತಾವು ದೇವೇಗೌಡರು ಮೊಮ್ಮಗನೆ ಕುಮಾರ್ ಇವತ್ತು ತಮ್ಮನೆ ಯಾವಾಗ ಜೆ ಡಿ ಎಸ್ ಮೈತ್ರಿ ಮಾಡ್ಕಂಡೆ ಹೋಗಿದ್ರೆ ನಮಗೂ ರಾಜಕಾರಣ ಇರುತ್ತಲ್ಲ ಬಟ್ ಇಲ್ಲೇನು ಸಮಸ್ಯೆ ಆಗಿದೆ ಇವತ್ತು ಕೂಡ ನಾನು ಅದನ್ನ ಆ ಬಾಂಧವ್ಯ ಸಂಬಂಧಗಳಿಲ್ಲ ಅಂತ ಹೇಳಲ್ಲ ಆದರೆ ಮೈತ್ರಿಯಿಂದ ಬಂದಾಗ ಹಲವಾರು ಘಟನೆಗಳ ಮುಂದೆ ಆಗುವಂಥ ಸಮಸ್ಯೆಗಳು ಇಲ್ಲೇ ನಿಮ್ಗಿಟ್ಟಿದ್ದೀರಿ ಏನು ಜಿಲ್ಲಾ ಪಂಚಾಯತಿ ತಾಲೂಕು ಪಂಚಾಯಿತಿ ಚುನಾವಣೆ ಬರ್ತದೆ ಮೈತ್ರಿ ಆಗುತ್ತೆ ಲೋಕಸಭೆಗೆ ಮೈತ್ರಿ ಆಗುತ್ತೆ ಮೈತ್ರಿ ಆದಾಗ ಟಿಕೆಟ್ ಕೊಡೋದು ಯಾರು ಬಿ ಜೆ ಪಿ ಅಭ್ಯರ್ಥಿ ಆಗ್ತಾರ ಜೆ ಡಿ ಎಸ್ ಅಭ್ಯರ್ಥಿ ಆಗ್ತಾರ ಆಯ್ತು ಓಕೆ ನೀವು ಜೆ ಡಿ ಎಸ್ ಇಂದ ಅಭ್ಯರ್ಥಿ ಆದರೆ ಅಲ್ಲಿಗೆ ಬಿ ಜೆ ಪಿನವ್ರು ಜೆ ಡಿ ಎಸ್ ಓಟ್ ಕೇಳ್ತಾರೆ ಅಕಸ್ಮಾತ್ ಬಿ ಜೆ ಪಿನ ಅಭ್ಯರ್ಥಿ ಆದರೆ ಜೆ ಡಿ ಎಸ್ನವರು ಬಿ ಜೆ ಪಿ ಓಟ್ ಕೇಳ್ತಾರೆ ಅದಾದ ತಕ್ಷಣ ಲೋಕಲ್ ಎಲೆಕ್ಷನ್ ಬರ್ತವಲ್ಲ ಜಡ್ ಪಿ ಟಿಪಿ ಚುನಾವಣೆ ಬರ್ತವಲ್ಲ ತಾಲೂಕ್ ಪಂಚಾಯತಿ ಎಲೆಕ್ಷನ್ ಬರ್ತವಲ್ಲ ಅವಾಗ ಮೈತ್ರಿ ಇದೆಯಾ ಇಲ್ವಾ ನಾಯಕರುಗಳು ಇಲ್ಲ ಮತ್ತೆ ಅದಾದ ಸಾವಿರದ ಇಪ್ಪತ್ತೆಂಟಿಗೆ ವಿಧಾನಸಭಾ ಚುನಾವಣೆ ಬರ್ತದೆ ಆ ಚುನಾವಣೆ ಬಂದಾಗ ಮೈತ್ರಿ ಇದೆಯಾ ಇಲ್ವಾ ಮೈತ್ರಿ ಇತ್ತು ಅಂದ್ರೆ ಸಿಟ್ಟಿಂಗ್ ಎಂ ಎಲ್ ಎ ಬಿಟ್ಟು ಸೋದಿರ ಎಮ್ ಎಲ್ ಎ ಟಿಕೆಟ್ ಕೊಡ್ತಾರಾ ಇಲ್ವಾ ಇವೆಲ್ಲ ಸ್ಪಷ್ಟೀಕರಣ ಇಲ್ಲದೆ ಇದ್ದಾಗ ಇದಕ್ಕೆ ಯಾಕೆ ಮಾಧ್ಯಮ ಸ್ನೇಹಿತರು ಆ ನಾಯಕರನ್ನ ಪ್ರಶ್ನೆ ಮಾಡಬಾರ್ದು ಅಲ್ಲ ಪ್ರಶ್ನೆ ಬರ ನಿಜಾನೇ ಅದು ನಡೀತಾ ಚರ್ಚೆ ನಡೀತಾ ಇತ್ತು ಸೊ ಹಾಗಾಗಿ ಇಲ್ಲಿ ಏನೇ ಡಿಶ್ ಅಂತ ನಮ್ಮ ಕಾರ್ಯಕರ್ತರು ಒಪ್ಪಲಿಲ್ಲ ಅದಕ್ಕೆ ಸೊ ಹಾಗಾಗಿ ನಾನು ಮೊದಲೇ ಸ್ಪಷ್ಟೀಕರಿಸ್ತಾ ಇದ್ದೀನಿ ಕಾರ್ಯಕರ್ತರು ಇಲ್ಲಿ ಮೈತ್ರಿಗೂ ವಿರೋಧ ಮಾಡಿಲ್ಲ ಕೆಲವರು ಆದರೆ ಇಲ್ಲಿ ಲೋಕಲ್ ಒಂದು ಶಾಸಕರ ವಿರುದ್ಧವಾಗಿ ಅವ್ರ ಜೊತೆ ಯಾವತ್ತೂ ಕೈ ಚೋಡಿಸಲ್ಲ ಅನ್ನೋಂಥವ್ರು ನಾನಲ್ಲ ಸತಿ ಸರಿಪ್ಪ ಯಾರ ಬ್ಯಾರ ಅಂತ ಹೇಳಿದ್ರೆ ಎಂ ಎಲ್ ಎ ರಾಜಕಾರಣ ಮಾಡಬಾರ್ದು ಅಂತ ಯಾಕೆ ಕೈಯತ್ತೀರೋಣ ನೀವು ಗಂಗೇರೇಗೌಡ ಅಂತ ಬಾಳಿ ಈ ಕಡೆ ಒಂದ್ ನಿಮಿಷ ಈ ಕಡೆ ಬಾನ್ ಈತ ಪಟ್ಟ ದೇವೇಗೌಡರು ಕುಮಾರಸ್ವಾಮಿ ಅಭಿಮಾನಿ ಗಂಗೈರೇಗೌಡ ಅಂತ ಒಬ್ಬ ರೈತ ಪಟ್ಟ ಅಂದ್ರೆ ಅವ್ನು ಇದುವರೆಗೂ ಇತಿಹಾಸ ಅವ್ನು ಹುಟ್ಟಿದ ಮೇಲಿಂದ ಹೊರಟಾಕ ಪವರ್ ಬಂದಾಗಿಂದ ಜೆಡಿಎಸ್ ಬಿಟ್ರೆ ಬೇರೆ ಯಾವ ಪಟ್ಟಿಗೆ ಓಟ್ ಹಾಕಿಲ್ಲ ಆತನೇ ಫಸ್ಟ್ ಇವತ್ತು ಮುಂದೆ ನಿಂತ್ಕೊಂಡು ಬಿಜೆಪಿ ಜೊತೆ ಮೈತ್ರಿ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಕೂಡ ನಾವು ಇಲ್ಲ ಅಣ್ಣ ಕಾಂಗ್ರೆಸ್ಗೆ ಹೋಗಿ ಅಂತ ಹೇಳಿ ಫಸ್ಟ್ ಆತನೇ ಬಂದು ಕೇಳಿದ್ದು ಅಂತ ಚಿಕ್ಕಾಪುರದು ಗ್ರಾಮ ಪಂಚಾಯತಿ ಸದಸ್ಯ ಅನ್ಯಾಯ ಆಗತ್ತಲ್ಲ ನಮ್ಮಂತೂ ಅನ್ಯಾಯ ಆಗೋದೇ ಈಗ ಒಂದ್ ನಿಮಿಷ ಇವರೆಲ್ಲ ಯಾರು ನನಗನ್ನೇ ಆಯ್ತು ಅವ್ರಿಗನ್ನೇ ಆಯ್ತು ಮುಖ್ಯ ಅಲ್ಲ ಈ ಪಕ್ಷ ಕಟ್ಟಬೇಕಾದಾಗ ಅವ್ರ ಬೆವರ್ಸುಸೋಲ್ಲ ಭೂಮಿ ಮೇಲೆ ಅವ್ರಿಗೆ ಅನ್ಯಾಯ ಆಯ್ತಲ್ಲ ಯೋಚನೆ ಮಾಡಿದವ್ರು ಯಾರು ಸ್ವಾಮಿ ಇಲ್ಲಿ ಕೂತವ್ರಲ್ಲ ಕಾರ್ಯಕರ್ತರುಗಳು ಜೆ ಡಿ ಎಸ್ ಪಕ್ಷ ಅಂತ ಹೇಳ್ಬಿಟ್ಟು ಬೆವರ್ಸ ಪಕ್ಷ ಕೆಟ್ಟದಲ್ಲ ಅವ್ರಿಗೆ ಅನ್ಯಾಯ ಆಗಿತ್ತು ಈ ನನಗೆಲ್ಲ ಅವ್ರಿಗೆಲ್ಲ ಅನ್ಯಾಯ ಆಗಿದ್ದು ಗೊತ್ತಿರಲಿಲ್ಲ ಆಗಿದ್ದು ಪಾಪ ನಿಷ್ಠಾವಂತ ಕಾರ್ಯಕರ್ತರಿಗೆ ಹತ್ತು